એ કે સ્વાગત અમીન શેખ ભારત ચુનવણા આયોગ જિલ્લા જિલ્લા પંચાયત જિલ્લા સ્વીપ સમિતિ જિલ્લા યુવા ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ವಿಜಯಪುರ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಹದಿನಾರನೇ ರಾಷ್ಟೀಯ ಮತದಾರರ ದಿನ ಎರಡ್ ಸಾವಿರದ ಇಪ್ಪತ್ತಾರು ಉದ್ಘಾಟನೆಯನ್ನ ಮಾಡಲಿದ್ರು ಶ್ರೀ ಹರೀಶ್ ಮಾನ್ಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ವಿಜಯಪುರ ಅವರು ಅಧ್ಯಕ್ಷತೆಯನ್ನ ಡಾ ಆನಂದ್ ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಮುಖ್ಯ ಅತಿಥಿಗಳು ಶ್ರೀ ಅರವಿಂದ್ ಎಸ್ ಹಗರ್ಗಿ ಮಾನ್ಯ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ವಿಜಯಪುರ್ ಶ್ರೀ ರಿಷಿ ಆನಂದ್ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಶ್ರೀ ಲಕ್ಷ್ಮಣ ಇಂಬರ್ಗಿ ಪೊಲೀಸ್ ಇಲಾಖೆಯವರು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ವಿಜಯಪುರ ವಿಶೇಷ ಉಪನ್ಯಾಸಕರುಗಳು ಶ್ರೀ ಯುಎಂ ಆಲ್ಗೂರ್ ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ಇತರರು ಈ ಸಂದರ್ಭದಲ್ಲಿ ಭಾಗವಹಿಸಿದರು ಹದಿನಾರನೇ ರಾಷ್ಟ್ರೀಯ ಮತದಾರ ದಿನ ಇದರ ಉದ್ಘಾಟನೆ ಶ್ರೀ ಹರೀಶ್ ಎಸ್ ಸಾಬ್ರೆ ಪ್ರಧಾನ ಜಿಲ್ಲಾ ಮತಪತ್ರ ನ್ಯಾಯಾಧೀಶರು ಇವರನ್ನು ನಮಸ್ಕಾರ ಸಲ್ಲಿಸುತ್ತಿದ್ದೇನೆ ಅಲ್ಲದೆ ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿದಂತ ಡಾಕ್ಟರ್ ಆನಂದ್ ಕೆ ಅವರೇ ಮಾನ್ಯ ಜಿಲ್ಲಾ ಡಿ ಸಿ ವಿಜಯಪುರ್ ಹಾಗೂ ಅರವಿಂದ್ ಹಗಿರ್ ಸಾಹೇಬ್ರೆ ಡಿ ಎಲ್ ಎಸ್ ಕಾರ್ಯದರ್ಶಿ ವಿಜಯಪುರ್ ಹಾಗೂ ಋಷಿ ಆನಂದ್ ಸಾಹೇಬ್ರೆ ಸಿಇಒ ಜಿಲ್ಲಾ ವಿಜಯಪುರ್ ಹಾಗೂ ಬಿಜಾಪುರ ಜಿಲ್ಲೆಯ ಎಸ್ ಪಿ ಅವರಾದಂತಹ ಲಕ್ಷ್ಮಣ ಸಾಹೇಬ್ರೆ ಹಾಗೂ ಈ ವೇದಿಕೆ ಮುಂಭಾಗ ಇರುವಂತ ಎಲ್ಲಾ ಗಣ್ಯಾತಿ ಗಣ್ಯರೇ ಹಾಗೂ ಎಲ್ಲಾ ಬುದ್ಧ ವಿದ್ಯಾರ್ಥಿಗಳೇ ಅವರು ಎಲ್ಲದ ಎಲ್ಲರೂ ನನ್ನ ಮೊಟ್ಟ ಮೊದಲಿಗೆ ನಾನು ಹೇಳಕ್ಕೆ ಬಯಸ್ತಾ ಇದೇನೆ ಭೂಮಿ ಕರಿಯಸಿ ಮಾತಾ ಸ್ವರ್ಗತಾ ಉಚ್ಚತರ ಪಿತಾ ಜನನಿಗೆ ಜನ್ಮ ಭೂಮಸ್ಯ ಸ್ವರ್ಗತ ಆಪಿ ಕರಿಯಸಿ ಭೂಮಿ ಕರಿಯಸಿ ಮಾತಾ ಅಂದ್ರ ಭೂಮಿ ತಾಯಿಗಿಂತ ಶ್ರೇಷ್ಠ ಅಂದ್ರ ಹೆತ್ತ ತಾಯಿ ಸ್ವರ್ಗತ ಉಚ್ಚತರ ಪಿತಾ ಅಂತರ ಸ್ವರ್ಗಕ್ಕಿಂತ ಶ್ರೇಷ್ಠ ಆದ್ರೆ ತಂದೆ ಜನನೇ ಜನ್ಮ ಭೂಮಸ್ಸೆ ಸ್ವರ್ಗತ ಆಪಿ ಗರೀಸಿ ಅಂದ್ರ ನಾನು ಹುಟ್ಟಿದಂತ ನೆಲ ಜಲ ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾಗಿದೆ ನಮ್ಮ ಭಾರತ ರಾಷ್ಟ್ರ ಅಂದ್ರೆ ಎಲ್ಲಾರ್ಗಿಂತ ಶ್ರೇಷ್ಠವಾಗಿದೆ ಅಲ್ಲದಂದ್ರೆ ಇವತ್ತು ರಾಷ್ಟ್ರೀಯ ಮತದಾನ ಆಚರಣೆ ಹದಿನಾರನೇದ್ರೆ ಅದು ಈಗ ನೋಡ್ರಿ ಬಹಳಷ್ಟು ಆಚರಣೆ ಅದಾವ ಶಿಕ್ಷಕರ ದಿನಾಚರಣೆ ಅದ್ರಿ ಸ್ತ್ರೀಯರ ದಿನಾಚರಣೆ ಅದ ಪರಿಸರ ದಿನಾಚರಣೆ ಅದ ಇದೇ ತರ ಅಂದ್ರೆ ರಾಷ್ಟ್ರೀಯ ಮತದಾರ ದಿನಾಚರಣೆ ಅಂತ ಇದು ಸಿಕ್ಸ್ಟೀನ್ತ್ ಫಸ್ಟ್ ಏನ್ರಿ ಮತದಾನ ಅಂದ್ರೆ ಏನಪ್ಪಾ ಅಂದ್ರ ಆರ್ಟಿಕಲ್ ತ್ರೀ ಟ್ವೆಂಟಿ ಸಿಕ್ಸ್ ಅಲ್ಲಿ ಮತದಾನ ಕುರಿತು ಹೇಳ್ತವ್ರೆ ಮತದಾನ ಯಾಕೆ ಮಾಡ್ಬೇಕು ಅಂದ್ರೆ ಬಹಳ ಅವಶ್ಯಕತೆ ಅಲ್ಲದೇನ್ರಿ ಭಾರತ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಆರ್ಟಿಕಲ್ ಟ್ವೆಲ್ ಟು ಥರ್ಟಿನ್ ಹೇಳ್ತಾರೆ ಮೂಲಭೂತ ಹಕ್ಕುಗಳು ಅಂತ ಹೇಳಿ ಅದರಲ್ಲಿ ಅಂದ್ರೆ ಮತದಾನ ಹಕ್ಕು ಸಹ ಹೊಂದಿದ್ದಾರೆ ಎಲ್ಲಾರು ನಾವು ಮೊಟ್ಟ ಮೊದಲಿಗೆ ಅಂದ್ರೆ ಮತದಾನ ಮಾಡಬೇಕು ಭಾರತ ಏನ್ರಿ ರಾಷ್ಟ್ರೀಯ ಏನೈತ್ರಿ ಫಸ್ಟ್ ಎಲೆಕ್ಷನ್ ಕಮಿಷನ್ ಯಾವಾಗ ಸ್ಟಾರ್ಟ್ ಫಿಫ್ಟಿ ಜನವರಿ ಇಪ್ಪತ್ತೈದು ಅದಕ್ಕಾಗಿ ಏನ್ ಮಾಡ್ತಾರೀ ಮತದಾನ ದಿನಾಚರಣೆ ಆಚರಣೆ ಮಾಡ್ಲಾಗ್ತಾರ ಹದಿನೆಂಟು ವರ್ಷ ತುಂಬಿದನ್ ಬಾಲಕ ಬಾಲಕಿ ಇರ್ಲಿ ಮತ್ತೇನ್ರಿ ಅಂಗವಿಕಲ್ ಇರ್ಲಿ ಯಾರೀ ಹದಿನೆಂಟು ವರ್ಷ ತುಂಬಿದ್ರಿ ಅವ್ರಿಗೆ ನೀವು ಎಪಿ ಕಾಡಿ ಕೊಡ್ತಾ ಇದ್ರಿ ಎಲ್ಲಾರು ವಿತರಣೆ ಮಾಡಿದ್ರು ಪ್ರಿನ್ಸಿಪಲ್ ಡಿಜೆ ಸಾಹೇಬ್ರು ಕೊಟ್ರು ಎಸ್ ಪಿ ಕೊಟ್ರು ಅವರಾಮ್ ಯಾಕೆ ಕೊಟ್ಟಂದ್ರ ಹದಿನೆಂಟು ಹೇಳಿ ಕಾರ್ಡ್ ಕೊಟ್ಟವ್ರಿಗೆ ಈಗ ಆಧಾರ್ ಕಾರ್ಡ್ ಹ್ಯಾಂಗನ್ಸ್ ಹ್ಯಾಂಗಲ್ಲ ಆತ್ರಿ ಇಲೆಕ್ಷನ್ ಅಡಿ ಕಾರ್ಡ್ ವಿಚಾರಣೆ ಮಾಡಿದ್ರು ಇಲೆಕ್ಷನ್ ಅಡಿ ಕಾರ್ಡ್ ಯಾಕೆ ಕೊಡ್ಬೇಕು ಇಲೆಕ್ಷನ್ ನೀವು ಮೊದಲ ಯಾಕೆ ಹಾಕ್ಬೇಕಂದ್ರ ಒಳ್ಳೆಯವ್ರಿಗೆ ಮತ್ತು ಯಾರಲ್ಲಿ ಸಾಮರ್ಥ್ಯದ ಅವ್ರೋಟ್ ಮಾಡಬೇಕು ಅಂದ್ರ ಇನ್ ದ ಇಯರ್ ಟೂ ತೌಸಂಡ್ ಇಲೆವೆನ್ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಮಂತ್ರಿ ಅವಾಗ ಸರ್ಕಾರ ವಿಚಾರ ಮಾಡ್ತದೆ ದಿನದಿಂದ ದಿನ ಏನ್ರಿ ಮತದಾನದ ಬಗ್ಗೆ ಜಾಗೃತಿ ಕಡಿಮಾ ಅದಕ್ಕಾಗೇನ್ರಿಯರ್ಲಿ ಏನ್ರಿ ಇಪ್ಪತ್ ಯುವ ಯುವಕರಲ್ಲಿ ಜಾಗೃತಿಯನ್ನು ಹುಟ್ಟಿಸೋಲಾಗೇನ್ರಿ ಅವಾಗ ರಾಷ್ಟ್ರೀಯ ಮತದಾರ ದಿನಾಚರಣೆ ಪ್ರಾರಂಭ ದಿನಾಚರಣಿ ಅಂಬಿಕಾ ಸೋನಿಯವರು ಐಟಿ ಮಿನಿಸ್ಟರ್ ಈ ತರ ಏನ್ರಿ ಇದು ಹದಿನಾರನೇದು ಎರಡ್ ಸಾವಿರದ ಇಪ್ಪತ್ತಾರ ಇವತ್ತಿನ ದಿವಸ ಸಿಕ್ಸ್ಟೀನ್ತ್ರಿ ಯಾಕಂದ್ರ ಮತದಾನ ಅಂದ್ರ ಬಹಳ ಪ್ರಮುಖ ಬಿಚಿ ಅವ್ರ ಒಂದ್ ಕಡೆ ಹೇಳ್ತಾರ ಯುವಕರಿಗೆ ಮತದಾನ ಮತ್ತು ಹೆಣ್ಣು ಅಂತ ಹೇಳ್ತಾರೆ ಬಿ ಸಿ ಬಿಜಿ ಹೇಳ್ತಾರ ಯಾಕಂದ್ರೆ ನಾವು ಯೋಗ್ಯರು ಕೊಡ್ಬೇಕು ಯಾಕಂದ್ರೆ ಆಡಳಿತ ಯಂತ್ರ ಇರ್ಬೇಕಂದ್ರೆ ಯೋಗ್ಯರು ಮಾತ್ರ ಈಗ ನಾವ್ ಸ್ಟೇಜ್ ಮೋಡ್ಲಾಡ್ತಿವ್ರಿ ಎಲ್ಲಾ ರೋಲ್ ಮಾಡಲ್ಸ್ ಅವ್ರು ನೀವು ಜಜ್ ಆಗ್ಬೇಕಂದ್ರ ಇಲ್ಲಿ ಹಾರ್ದಕ್ ಸಾಬ್ ಅವ್ರಿ ಹರೀಶ್ ಸಾಹೇಬ್ರ ಅದಾರ ಡಿ ಸಿ ಆಗ್ಬೇಕಂದ್ರ ಕೆ ಆನಂದ್ ಸಾಹೇಬ್ರ ಅದಾರೀ ಎಸ್ ಪಿ ಆಗಂದ್ರ ಲಕ್ಷ್ಮಣ್ ಸಾಹೇಬ್ ಅದಾರ ಈ ತರ ಎಲ್ಲಾರ ಇವರೇ ರೋಡ್ ರೋಲ್ ನಾ ಇತಿಹಾಸ ಹೇಳಿ ಕೊಡಂಗಿಲ್ಲ ಯಾಕಂದ್ರೆ ಇದು ಎಲ್ಲಾ ಸಾಮರ್ಥ್ಯದ ಮೇಲೆ ಆದವ್ರು ಆಡಳಿತ ಜಾತ್ರೆ ಅಂದ್ರೆ ಇವ್ರ ಕಾಯಿ ಬಹಳ ಅಚ್ಚುಕಟ್ಟಾಗಿ ನಿಧಾರ ಅವರು ಅಭಿನಂದನೆ ಸಲ್ಲಿಸ್ತದೆ ನಾಯಕ ಮತ್ತೆ ಅಂದ್ರೆ ಎಲ್ಲರಿಗೆ ಹೆಚ್ಚಿನ ಮೊಟ್ಟೆ ವಿದ್ಯಾರ್ಥಿನ ಇಲ್ಲಿ ವಿದ್ಯಾರ್ಥಿನ ಹೇಳಿ ಬಯಸ್ತಾ ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ಹಣೆಯನ್ನು ಏರಿತು ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ತಲೆಯನ್ನು ಏರಿತು ಹೆಣ್ಣು ಹೆಣ್ಣಲ್ಲ ಹೆಣ್ಣು ರಾಕ್ಷಸಿಯಲ್ಲ ಹೆಣ್ಣು ಸಾಕ್ಷಾತ್ ದೇವತೆ ಕಾರಣ ರಾಮನಾಥ ಹೆನ್ರಿ ಮಹಾನ್ ಅದು ನಿಮ್ ಫಸ್ಟ್ ಗಡಿ ಅಂದ್ರ ತಾಯಿ ಮೊದಲ ಗುರು ಅಂತ ಕರಿತಾರ ಮೊದಲ್ ನೀವು ಕಲ್ತ್ರಿ ಅನ್ರಿ ಎಲ್ಲಾ ನೀವು ಜಾಗ್ರತೆ ಮಾಡಬಹುದು ಭಾರತ ದೇಶ ಎಲ್ಲರಿ ಇದು ರಾಷ್ಟ್ರೀಯ ಮತದ ದಿನಾಚರಣೆ ಅಂದ್ರೆ ಯಾವುದೇ ಹಳ್ಳಿ ಅಲ್ಲಿ ಜಿಲ್ಲೆ ಇವತ್ತು ರಾಜ್ಯ ಅಲ್ಲ ಇದ್ರೆ ರಾಷ್ಟ್ರದಾದ್ರಿ ಇವತ್ತು ನಾವು ಆಚರಣೆ ಮಾಡ್ತಾ ಇದೀವಿ ಇದ್ರ ಪ್ರಾಮುಖ್ಯತೆ ಅಂದ್ರ ನಾವು ಅಚ್ಚು ಕಟ್ಟಾಗಿದ್ರಿ ಮತದಾನ ಹಾಕಬೇಕಂತ ಹೇಳಿ ಸೌಲಭ್ಯ ಇದೆ ರೀ ಎರಡ್ ಸಾವಿರದ ಹನ್ನೊಂದರಲ್ಲಿ ಎಂಟೂವರೆ ಲಕ್ಷ ಅನ್ರಿ ಮತದಾನ ಇದು ಮಾಡಿದ್ರಿ ಬೂತ್ಗಳನ್ನು ಮಾಡಿದ್ರು ಯಾರೇ ಇರಲ್ರಿ ಅನುಕೂಲ ಆಗೋ ಸ್ಥಾನ ಇದು ಮತದಾನ ಮಾಡ್ಬೇಕದ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ನಿಮ್ಗೆ ಒಳ್ಳೆ ವ್ಯಕ್ತಿ ಯಾವ ಸ್ಥಾನ ನಿಮ್ ಮತದಾನ ಮಾಡ್ರಿ ಅಲ್ಲಿ ಹೆಚ್ಚಿಗೆ ವಿದ್ಯಾರ್ಥಿ ಇದ್ರಿ ನಾವು ವಿದ್ಯಾರ್ಥಿಗಳ ಬಯಸ್ತದಿ ಮನುಷ್ಯನ ಜೀವನದಲ್ಲಿ ಶಿಸ್ತು ಮತ್ತು ಸ್ವಯಂ ಪ್ರಜ್ಞೆ ಬಹಳ ಇಂಪಾರ್ಟೆಂಟ್ ಅದ್ರ ಐದಕ್ಕೆ ಲೆಕ್ಕ ಬಂದ್ಬಿಟ್ಟು ಹೇಳ್ತಾರೀ ಮೂಗು ಇಲ್ಲದವನಿಗೆ ಕನ್ನಡಿಯ ತೋರಲೇಕೆ ಕೈ ಇಲ್ಲದವನಿಗೆ ಕುದುರೆಯನ್ನು ಏರಲಿಕ್ಕೆ ಕಾಲು ಇಲ್ಲದವನಿಗೆ ನಿಚ್ಚಿನಿಕೆಯನ್ನು ಏರಲಿಕ್ಕೆ ಜೀವನದಲ್ಲಿ ನಿಷ್ಠ ಭಕ್ತಿ ಇಲ್ಲದವನಿಗೆ ಇಷ್ಟಲಿಂಗ ಬೇಕೆ ಅಮುಧೇಶ್ವರ ಅಂತ ಹೇಳಿ ಜೀವನದಲ್ಲಿ ಅಂದ್ರೆ ನಿಷ್ಠೆ ಭಕ್ತಿ ಇರಬೇಕು ಇವತ್ತಿನ ಕಾರ್ಯಕ್ರಮ ಏನಂದ್ರೆ ಮತ ಆಚರಣೆ ಬಗ್ಗೆ ಅಂದ್ರೆ ರಾಷ್ಟ್ರೀಯ ಮತ ಆಚರಣೆ ಇಲ್ಲ ನಾವು ಮತ ಮಾಡಿ ಅಂತ ಹೇಳಿ ನೀವು ಇವತ್ತ ಹೇಳ್ರಿ ನನ್ ಯಾಕಂದ್ರ ನಾನು ಅಷ್ಟೇ ರಿಕ್ವೆಸ್ಟ್ ಮಾಡ್ತೀನಿ ಮತ ಎಣ್ಣಕ್ಕೆ ನಾವು ಪ್ರಜ್ಞೆ ಬರಂಗಿಲ್ಲ ನಾವು ಒಳ್ಳೆಯ ವ್ಯಕ್ತಿಗೆ ತಗೊಂಡ್ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲದೆ ವಿದ್ಯಾರ್ಥಿಗಳನ್ನ ವಿನಂತಿ ಮಾಡ್ತಾ ಇದನ್ನ ಎಫರ್ಟ್ ಬಹಳ ಇಂಪಾರ್ಟೆಂಟ್ ಅದರಿ ಎಲ್ಲಾ ಸ್ಟೇಜ್ ಗಳ ನೋಡತೀವಿ ನಾವು ಹರೀಶ್ ಆಗಲಿ ಡಿ ಸಿ ಆಗಲಿ ಎಸ್ ವಿಜೋ ಅದರಾಮ್ ಸಾಹೇಬ್ರಾಗಲಿ ಇವರೆಲ್ಲ ಅಂದ್ರೆ ಪ್ರಯತ್ನ ಮಾಡಬೇಕಂದ್ರೆ ಅವರು ಉದ್ಯಮಿನೇ ಸಿದ್ಧತೆ ಕಾರ್ಯಾರ್ಥಿನ ಮನೋರ್ಮೆ ನೆಹಿಸುತ್ತಸ ಸಿಹಸ್ಯ ಪ್ರವೇಶ ಮುಖ್ಯ ಮೃಗ ಉದ್ಯಮಿನ ಸಿದ್ಧತೆ ಕಾರ್ಯಾರ್ಥಿನ ಮನೋರ್ಮೆ ಅಂದ್ರ ಯಾವುದೇ ಒಂದು ಕಾರ್ಯಸ್ಥಾನ ಆಗ್ಬೇಕಂದ್ರ ಪ್ರಯತ್ನ ಮಾಡ್ಬೇಕ್ರಿ ವಿದೌಟ್ ಎಫರ್ಟ್ ಏನು ಸಾಧ್ಯ ಮುಖ್ಯ ಪ್ರವೇಶ ಸಿಎಸ್ಕಂಡ್ರ ಜಿಂಕೆ ಜಿಂಕೆ ಇಡಬೇಕಲ್ಲ ಯಾರು ಪ್ರಯತ್ನ ಮಾಡಬೇಕು ಅದರಲ್ಲೇ ರಾಷ್ಟ್ರೀಯ ಮತದಾರ ದಿನಾಚರಣೆಯಲ್ಲಿ ಇಂದಿನ ಶುಭ ದಿನದ್ದು ಉಪನ್ಯಾಸಕರಾಗಿ ಆಗಮಿಸಿರುವಂತಹ ಸನ್ಮಾನ್ಯ ಶ್ರೀ ಯುಎಂ ಅಲ್ಗೂರ್ ಸಾಹೇಬರಿಗೆ ನಮ್ಮ ನೆಮ್ಮದರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ತೇರ್ದಾಳು ಅವರಿಗೆ ಗೌರವ ಸೂಚಿಸಬೇಕು ಅಂತ ಹೇಳಿ ಕೇಳ್ಕೊತಾ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಗೌರವಾನ್ವಿತ